ಎಷ್ಟೊಂದು ಸೌಖ್ಯದಿಂದ ಸುಂದರವಾಗಿ ಸಾಗಿದೆ ನನ್ನ ಮನೆ. ಶ್ರೀರಾಮನ ಬರುವಿಕೆಗೆ ಅದೊಂದು ದಿನ ಮಾತ್ರ ಅಯೋಧ್ಯದಲ್ಲಿ ಸಂಭ್ರಮದ ವಾತಾವರಣ ಇರುತ್ತದಂತೆ. ಆದರೆ ನನ್ನ ಈ ಮನೆಯಲ್ಲಿ ದಿನನಿತ್ಯವೂ ಸಂತೋಷ ಸಂಭ್ರಮದಿಂದಲೇ ಮುನ್ನುಗ್ಗುತ್ತಲಿದೆ. <laughs> ಅದಕ್ಕೆಲ್ಲ ಕಾರಣ ನನ್ನ ಹಿರಿಯ ಮಗ ಶಂಕರ ಹಾಗೂ ಈ ಮನೆಯ ಮಹಾಲಕ್ಷ್ಮಿ ಅಂತಿರುವ ನನ್ನ ಸೊಸೆ ಸಾವಿತ್ರಿಯು. <laughs> ಇವರು ನಿಜವಾಗಲೂ ದೇವಮಾನವರಪ್ಪ, ಇವರು ನಿಜವಾಗಲೂ ದೇವಮಾನವರು. ನನ್ನ ಸೊಸೆಯ ಒಡಲಿನಲ್ಲಿ ಮಕ್ಕಳಿಲ್ಲ ಎಂಬುವ ಚಿಂತೆ, ಮಕ್ಕಳಿಲ್ಲದಿದ್ದರೂ ಸುನಿಲ ಮತ್ತು ಬಸವರಾಜರನ್ನು ತನ್ನ ಮಕ್ಕಳೆಂದು ತಿಳಿದು ಪೋಷಿಸಿ ದೊಡ್ಡವರನ್ನು ಮಾಡಿ ಈ ಮಟ್ಟಕ್ಕೆ ತಂದಿದ್ದಾಳೆ ಹಾಲಲ್ಲ ಸೊಸಿ. ಹಾಗೂ ನನ್ನ ಹಿರಿಯ ಮಗ ಶಂಕರ ಶಿವನ ಸ್ವರೂಪದವನಪ್ಪ, ಶಿವನ ಸ್ವರೂಪದವನು.
ತಂದೆ ಬಸವೇಶ್ವರ, ತಾಯಿ ಕರಿಯಮ್ಮ ದೇವಿಯೇ, ನಿಮ್ಮ ಅನುಗ್ರಹದಿಂದ ಈ ಮನೆಯು ದಿನನಿತ್ಯವೂ ಹಚ್ಚಹಸಿರಾಗಿ ಹಿಂಗೆ ಮುನ್ನುಗ್ಗಲಿ ಎಂದು ನಿಮ್ಮ ಪಾದಕ್ಕೆ ನಮಸ್ಕರಿಸುವೆನಪ್ಪ. ತಂದೆ ಬಸವೇಶ್ವರ, ತಾಯಿ ಕರಿಯಮ್ಮ, ಈ ಮನೆಯಲ್ಲಿ ಕೆಟ್ಟ ಹುಳಗಳ ದೃಷ್ಟಿ ಬೀಳದೆ ಹೀಗೆ ಸದಾ ಹಚ್ಚ ಹಸಿರಾಗಿ ನೆಗುಲಿ. ನೀವು ನಿಮ್ಮಲ್ಲಿ ನಾ ಸ್ಥಿರವಾಗಿ ಬೇಡಿಕೊಳ್ಳುವೆನಪ್ಪ, ಸ್ಥಿರವಾಗಿ ಬೇಡಿಕೊಳ್ಳುವೆ. ವೇಳೆ ಬಾಳಾಯಿತು, ಇಲ್ಲೇ ಸುತ್ತಾಡಿಕೊಂಡು ಬಂದರಾಯ್ತು, ಬರುತ್ತೇನೆ.
ಸಾವಿತ್ರಿ, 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 ಸಾವಿತ್ರಿ,
ಏನ್ರಿ?
ಸಾವಿತ್ರಿ, ಸುನೀಲ ಬಸವರಾಜ್ ಇನ್ನೂ ಬಂದಿಲ್ಲನ?
ಇಲ್ಲ, ಅವರಿಬ್ರು ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಇನ್ನು ಮಾವನವರು ಕೂಡ ತುಂಬಾನೇ ಬೇಸರ ಆಗಿದೆ ಅಂತ ಹೊರಗಡೆ ಸುತ್ತಾಡಿಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ. ಅಲ್ಲ ರೀ, ಬಸವರಾಜನ ಹುಟ್ಟುಹಬ್ಬ ಹತ್ರ ಬಂತು. ನೀವೇನೋ ಅವನ ವ್ಯವಸ್ಥೆಯನ್ನು ಮಾಡ್ತಿರೋ ಅಥವಾ ಇದೇ ರೀತಿ ಸುತ್ತಾಡ್ತಾ ಇರ್ತೀರೋ?
ಏನಂದೆ ಸಾವಿತ್ರಿ? ನನ್ನ ತಮ್ಮನು 18 ವರ್ಷ ತುಂಬಿ 19ನೇ ವರ್ಷದಲ್ಲಿ ಕಾಲಿಡ್ತಿದ್ದಾನೆ. ಅವನ ಹುಟ್ಟುಹಬ್ಬವನ್ನು ನಿಲ್ಲಿಸೋದೇ? ಚಚೆ, ಅದನ್ನೆಲ್ಲ ನಾನು ಕೇಳ್ಬೇಕನ್ನ ಸಾವಿತ್ರಿ? ಹಾ ಸಾವಿತ್ರಿ, ನನಗೊಂದು ಬಹಳದ್ರಿಂದ ಒಂದು ಚಿಂತೆ ಕಾಡ್ತಾ ಇದೆ.
ಏನ್ರಿ ಅದಾವ ಸಂಶಯ ನಿಮ್ಮ ಮನದಲ್ಲಿ ಉಂಟಾಗಿದೆ? ಯಾಕ್ರಿ ಆ ವಿಷಯ ಏನು ಅಂತ ನನ್ನ ಮುಂದೆ ಹೇಳಬಾರ್ದಾ?
ಹುಚ್ಚಿ, ನಿನ್ನ ಎದುರಿಗೆ ಹೇಳಿದೆ ಮತ್ತೆ ಇನ್ಯಾರೆದುರಿಗೆ ಹೇಳಲಿ? ಅದಕ್ಕಾಗಿ ಹಿರಿಯರು ಸತಿಪತಿಗಳು ಜೋಡೆತ್ತಿನ ಬಂಡಿ ಅಂತ ಹೇಳಿದ್ದಾರೆ. ಸಾವಿತ್ರಿ, ನಮಗಂತೂ ಮಕ್ಕಳಾಗಲಿಲ್ಲ. ಮುಂದೆ ಇದೇ ರೀತಿ ಮಕ್ಕಳಾಗದಿದ್ದರೆ ಸುನೀಲ ಮತ್ತು ಬಸವರಾಜ ನಮ್ಮನ್ನು ಜೋಪಾನ ಮಾಡುವರೇ?
ಛೀ ಛೀ, ಒಳತು ಅನ್ರಿ. ಅಂಥ ಅಪನಂಬಿಕೆಯ ಮಾತನ್ನ ಯಾವುದೇ ಕಾರಣಕ್ಕೂ ಮಾತನಾಡಬೇಡಿ. ನೋಡ್ರಿ, ಅವರಿಬ್ರು ನಾನು ನನ್ನ ಮೈದಂಡ್ರು ಅಂತ ತಿಳಿದುಕೊಂಡಿಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ತಿಳಿದುಕೊಂಡಿದ್ದೀನಿ. ನನ್ನ ಕೈಯಾರೆ ಅವ್ರಿಗೆ ಅಮೃತವನ್ನು ಉಳಿಸಿದ್ದೀನಿ ಅಂದಮೇಲೆ ಅವರಿಂದ ನಮಗೆ ಯಾವುದೇ ರೀತಿ ಕೇಡಾಗೋದಕ್ಕೆ ಸಾಧ್ಯನೇ ಇಲ್ಲ.
ಒಂದು ವೇಳೆ ಕೇಡು ಬಗೆದರೆ?
ಬೇಡ ರೀ, ದಯವಿಟ್ಟು ಅಂಥ ಅಪನಂಬಿಕೆಯ ಮಾತನ್ನು ಹೇಳಬೇಡಿ. ಅಲ್ಲ ರೀ, ಒಬ್ಬಳು ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ತಾ ಬೆಳೆಸ್ತಾಳೆ. ಆದರೆ ಹಾಲು ಕುಡಿಸ್ಬೇಕಾದ್ರೆ ಆ ಮಗು ತಾಯಿಯ ಮೊಲೆಯನ್ನು ಕಡೀತು ಅಂತ ಆ ತಾಯಿ ಹಾಲು ಕುಡಿಸೋದನ್ನ ಬಿಟ್ಟು ಬಿಡ್ತಾಳ. ಅದೇ ರೀತಿ ಮಕ್ಕಳನ್ನು ಜೋಪಾನ ಮಾಡೋದು ನಮ್ಮ ಕರ್ತವ್ಯ. ನಮ್ಮನ್ನು ಸಾಕೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ತಾನೇ.
ಸಾವಿತ್ರಿ, ನೀನು ನಿಜವಾಗಲೂ ಧರ್ಮದೇವತೆ. ಈಗಿನ ಕಾಲದಲ್ಲಿ ಎರಡನೆಯ ಮದುವೆಯಾಗಿ ಬಂದು ಮಕ್ಕಳನ್ನು ಪಿಶಾಚಿ ಅಂತ ಕಾಡುವ ಮಲತಾಯಿಗಳು ಹೆಚ್ಚಾದ ಈ ಭರತ ಭೂಮಿಯಲ್ಲಿ ಅಣ್ಣನ ಹೆಂಡತಿಯಾಗಿ ಬಂದು ಮೈದನರನ್ನು ಮಕ್ಕಳಂತೆ ಕಾಣುವ ನಿನ್ನ ಹಿರಿಮೆ ಅಮೋಘವಾದದ್ದು ಸಾವಿತ್ರಿ. ನಿನ್ನ ಅಂತರಾಳದಲ್ಲಿ ಅಡಗಿದ ಭಾವನೆಗಳನ್ನು ಕೆದಕಲು ಪ್ರಯತ್ನಿಸಿದ ವಿನಃ ನನ್ನ ತಮ್ಮಂದಿರ ಮೇಲಿದ್ದ ಸಂಶಯವನ್ನು ವ್ಯಕ್ತಪಡಿಸಬೇಕಲ್ಲ ಸಾವಿತ್ರಿ.
ಹಾ,
ನನ್ನ ತಮ್ಮಂದಿರು ಸಹ ವಿದ್ಯಾವಂತರು, ಅವರೆಂದಿಗೂ ನಮಗೆ ದ್ರೋಹ ಬಗೆಯಲಾರರು.
ನನಗೂ ಕೂಡ ಗೊತ್ತು. ಈಗ ಸಾಕು ಮಾಡಿ ನಿಮ್ಮ ಚೇಷ್ಟೆ ಮಾತುಗಳನ್ನ. ಹೊತ್ತು ತುಂಬಾನೇ ಆಗ್ತಾ ಇದೆ, ನಡೀರಿ ಊಟ ಮಾಡಿವ್ರಂತೆ.
ಬಾಯಿಲಿ ಸಾವಿತ್ರಿ,
ಏನ್ರಿ?
ಊಟಕ್ಕೆ ಬರುವೆ, ನನಗೇನಾದರೂ ಸಂಭಾವನೆ?
ತು ಹೋಗ್ರಿ, ಯಾವಾಗ ನೋಡಿದ್ರು ಇದೇ ನಿಮ್ಮ ಹುಡುಗಾಟಿಕೆ.
ಸಾವಿತ್ರಿ, ಹುಡುಗಾಟವಲ್ಲ, ಪ್ರೇಮದ ಒಡೆದಾಟ. ಹೊರಬರಲಿ ನಿನ್ನ ಮಧುರ ಕಂಡಿಂದ ಒಂದು ಸುಮಧುರ ಗೀತೆ.
ನನಗೆ ತುಂಬಾನೇ ನಾಚಿಕೆ ಆಗುತ್ತೆ.
ಇದೇನು ಹೊಸತಲ್ಲ ಹಾಡು ಸಾವಿತ್ರಿ.
ಹೇ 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 ಹೇ. ಶ್ರೀರಾಮನ ಜಾನಕಿ ಬಾಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ಬಾಕೊಡುವೆ ಸಿಹಿ ಕಾಣಿಕೆ.
ಓ ಪೂರ್ಣ ಚಂದ್ರಿಕೆ ಬಾರನ್ನ ಸನಿಹಕ್ಕೆ. ಓ ಪೂರ್ಣ ಚಂದ್ರಿಕೆ ಬಾರನ್ನ ಸನಿಹಕ್ಕೆ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂತ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂತ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ. ಓ ಪೂರ್ಣ ಚಂದ್ರಿಕೆ ಬಾರನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ಆ ಕೊಡುವೆ ಸಿಹಿಗಾನಿಕೆ. ಲಾ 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 ಲಾ.
ನಮಸ್ಕಾರ ಅಣ್ಣ.
ಬಾರಪ್ಪ ಮೈದ್ನ, ಈಗ ಬಂದ್ಯಾ?
ನಮಸ್ಕಾರ ಅತ್ತಿಗೆ.
ಯಾವಾಗ ಬಂದ್ಯಪ್ಪ?
ಎಲ್ಲಿಂದಮ್ಮ?
ಹಾಗಲ್ಲೋ ಸುನಿಲ ಬಸವರಾಜ, ದಿನಾಲು ಸುತ್ತಾಡಿಕೊಂಡು ಬಂದು ಕೂಡಲೇ ನಿಮ್ಮ ಅತ್ತಿಗೆ ನಮಸ್ಕರಿಸುವಲ್ಲ, ಅದಕ್ಕಾಗಿ ಕೇಳ್ತಿದ್ದಾಳೆ.
ಹೇಳು ಬಸವರಾಜ, ದಿನಾಲು ಯಾವ ಸೇನಾಪಡೆಗೆ ಹೋಗುತ್ತೇನೆ ಎಂಬ ಥರ ಕಾಲಿಗೆ ನಮಸ್ಕರಿಸಿ ಹೋಗುತ್ತೀಯ, ಹಾಗೆ ಬರುವಾಗ ಕಾಲಿಗೆ ನಮಸ್ಕರಿಸಿ ಬರುತ್ತೀಯ. ನೀನೊಬ್ಬ ಬುದ್ಧಿ ಇಲ್ಲದ ಪೆದ್ದ.
ಹಾಗಲ್ಲೋ ಸುನಿಲ, ಪುಣ್ಯಯಾತ್ರೆಯ ದರ್ಶನಕ್ಕೆಂದು ಹೋಗಿ ಗಂಗಾ ನದಿಯಲ್ಲಿ ಮುಳುಗಿ ಹಿಂದೆ ಮಾಡಿದ ಪಾಪ ಕಾರ್ಯಗಳೆಲ್ಲ ಪರಿಹಾರಗಳನ್ನು ತಿಳಿದು ಸ್ನಾನ ಮಾಡಿ ಬರ್ತಾರೆ. ಸ್ನಾನ ಮಾಡಿ ಬಂದ ಮರುದಿನವೇ ಮತ್ತೆ ಹೊಸ ಪಾಪ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಈಗ ಬಸವರಾಜ ಅವ್ರ ಅತ್ತಿಗೆ ಆಶೀರ್ವಾದ ಪಡೆದು ಹೋಗಿ ಏನು ಮಾಡ್ತಾನೋ ಏನೋ.
ರೀ ಸಾಕ್ ಸುಮ್ಮನೆ ರೀ, ಏನೇನೋ ಮಾತಾಡಬೇಡಿ. ನೋಡಿ, ನಿಮ್ಮಿಬ್ಬರಿಗೂ ಅವನು ತಮ್ಮನಾದ್ರೆ ನನಗವನು ನನ್ನ ಮುದ್ದಿನ ಮಗ ಅಲ್ವೇನಪ್ಪ ಬಸವರಾಜ?
ಅತ್ತಿಗೆಮ್ಮ, ನೋಡಿದಿರಾ, ಅಣ್ಣಂದಿರಿಬ್ಬರು ಯಾವಾಗಲೂ ನನಗೆ ತಮಾಷೆ ಮಾಡ್ತಾ ಇರ್ತಾರೆ.
ಮತ್ತೆ ನಾನಮ್ಮ?
ಅಯ್ಯೋ ನೀನಪ್ಪ, ನೀವಿಬ್ರು ನನಗೆ ಮಕ್ಕಳಿದ್ದ ಹಾಗೇನೆ, ಸರಿನಾ?
ಹೌದಮ್ಮ, ನೋಡಿದ್ರಾ ಈಗ ಹೇಗಾಯ್ತು ನಿಮಗೆ?
ನೋಡಿದ್ಯಾ ಸುನೀಲ, ಮಾತು ಹೇಗೆ ಬದಲಿಸಿದರೆಂದು? ಒಟ್ಟಿನಲ್ಲಿ ಭಾರ ಅವನ ಕಡೆಪ್ಪ, ಇನ್ನು ಮೇಲೆ ನಿನ್ನ ಇಷ್ಟ.
ಅತ್ತಿಗೆ ತಮ್ಮ ಒಂದೆಡೆ ಆದರೆ ನಾನು ನೀನು ಒಂದಾಗೋಣ ಅಲ್ವೇನಣ್ಣ?
ಆಯ್ತು, ಮತ್ತೆ ಅಪ್ಪ ಯಾರ ಕಡೆ?
ಅತ್ತಿಗೆ, ಅಪ್ಪ ನಮ್ಮ ಕಡೆ ಅಲ್ವೇನಮ್ಮ?
ಮಾವನವ್ರು ಯಾವತ್ತಿದ್ರು ಕೂಡ ನಮ್ಮ ಕಡೆಗೇನೆ.
ಓಹೋ, ಹಾಗೆ ಆಗೋದಿಲ್ಲ, ನಮ್ಮ ಅಪ್ಪಾಜಿಯನ್ನು ನಾವೇ ನೋಡಿಕೊಳ್ಳುತ್ತೇವೆ.
ನೋಡಿದ್ರಾ, ನನ್ನ ಕಡೆಯಿಂದ ಜಗಳ ಹಚ್ಚೋದು ಆಗಲ್ಲ ಅಂತ ಹೇಳಿದ್ರಿ, ಇಂದು ಹೇಗೆ ಹಚ್ಚಿದ್ ನಿಮಗೆ ಜಗಳನ?
ಅಣ್ಣ, ಯಾವಾಗಲೂ ಇದೇ ಹುಡುಕಾಟ ಆಡುತ್ತಿಲ್ಲ ಅಣ್ಣ. ನೋಡಿದೀಯಾ, ಒಮ್ಮಿಂದೊಮ್ಮೆಲೆ ಬೇರೆ ಆಗೋ ವಿಚಾರದವರೆಗೂ ತಂದುಬಿಟ್ಟೆ. ಹಾ ಅತ್ತಿಗೆಮ್ಮ, ಅಪ್ಪಾಜಿಯವರು ಎಲ್ಲಿಗೆ ಹೋಗಿದ್ದಾರೆ?
ಮಾವನವರು ಹೊರಗಡೆ ತಿರ್ಕೊಂಡು ಬರ್ತೀನಿ ಅಂತ ಹೋದ್ರಪ್ಪ. ಅದು ಅಲ್ಲಡು ಮಾತಾಡ್ತಾ ಇದ್ದ ಹಾಗೆ ಮಾವನವರು ಬಂದೇ ಬಿಟ್ರು.
ಓಹೋ, ಏನೋ ಪಂಚಾಯತಿ ನಡೆಸಿಬಿಟ್ಟಿದ್ದೀರಲ್ಲ. ಓ, ಏಕೆ ನನ್ನ ಬರುವಿಕೆಯನ್ನು ಕಾಯುತ್ತಿರುವಿರಲ್ಲ? ಹಾ, ಈ ಪಂಚಾಯತಿಗೆ ನಾನು ಅಧ್ಯಕ್ಷತೆ ಬೇಕಾಗಿತ್ತಾ?
ಹೌದು ಅಪ್ಪಾಜಿ, ನಮ್ಮಲ್ಲಿ ಒಂದು ತೊಡಕು ಉಂಟಾಗಿದೆ. ಆ ತೊಡಕು ಪರಿಹಾರ ಮಾಡಲು ನಿಮ್ಮ ದಾರಿ ಕಾಯ್ತಿದ್ದೇವೆ ಅಷ್ಟೇ.
ಅಣ್ಣ, ನಮ್ಮಲ್ಲಿಯ ತೊಡಕನ್ನು ನಾವೇ ಬಗೆಹರಿಸಿಕೊಳ್ಳುವುದು ಒಳಿತು. ಅದಕ್ಕಾಗಿ
ಅದಕ್ಕಾಗಿ ಮಾವನವ್ರಿಗೆ ಹೇಳ್ಬಾರ್ದು ಅಲ್ವೇನಪ್ಪ ಮೈದನ?
ಹೌದು ಅತ್ತಿಗೆ.
ಹೇಳಿ ಆದರೂ ಹೇಳಿಕೊ ಬಿಟ್ಟಿರ ಬಿಡಿ, ಹಾಗೆ ವಿಷಯ ಇಲ್ಲದೆ ಸುಮ್ಮನೆ ತಲೆ ಹರಟೆ ಮಾಡ್ತಾ ನಿಂತಿದ್ದೀರಲ್ಲ.
ನೋಡು ಅಪ್ಪಾಜಿ, ಸುನೀಲ ಮತ್ತು ಬಸವರಾಜ ಮತ್ತು ಅವರತ್ತಿಗೆ ಒಂದು ಕಡೆ, ನಾನು ಮತ್ತು ಸುನೀಲ ಒಂದು ಕಡೆ, ಮತ್ತೆ ನೀವು ಯಾರ ಕಡೆ ಬರ್ತೀರಿ ಎಂದು ನಾವು ನಿಮ್ಮನ್ನು ಕೇಳ್ತಾ ಇದ್ದೇವೆ. ಏನೋ ನಮ್ಮ ಕಡೆ ಬಂದರೆ ಒಳಿತು, ಅದಕ್ಕಾಗಿ.
ಓಹೋ, ಹಾಗೆ ಆಗಲ್ಲ, ಅಪ್ಪಾಜಿಯವರು ನಮ್ಮ ಕಡೆನೇ ಇರಬೇಕು. ಅತ್ತಿಗೆಮ್ಮ, ನೀವು ಸ್ವಲ್ಪ ಒತ್ತಿ ಹೇಳಿ. ಅಪ್ಪಾಜಿಯವರು ಹೆಣ್ಣು ಮಕ್ಕಳ ಮಾತೆಂದರೆ ಕರಗಿ ಹೋಗಿ ನಮ್ಮ ಕಡೆನೇ ಇರುತ್ತಾರೆ. ಹೇಳಮ್ಮ ಸ್ವಲ್ಪ.
ಆಗ್ಲಪ್ಪ, ನೀ ಸ್ವಲ್ಪ ಸಮಾಧಾನವಾಗಿರು, ನಾನು ಮಾವನವ್ರಿಗೆ ಇಲ್ಲೇ ಹೇಳ್ತೀನಿ. ಬಾಬಾ, ನೀವು ಯಾವತ್ತಿದ್ರು ಕೂಡ ನಮ್ಮ ಕಡೆಗೆ ತಾನೇ, ಯಾಕೆಂದ್ರೆ ನಾನೇ ತಾನೇ ನಿಮಗೆ ಮುದ್ದಿನ ಸೊಸೆ.
ಮುದ್ದಿನ ಸೊಸೆ? ಹೋ ಹೋ ಅತ್ತಿಗೆಮ್ಮ, ನೀವು ಹೇಳೋದೆಲ್ಲ ಆಗೋದಿಲ್ಲ. ನಮ್ಮ ಅಪ್ಪಾಜಿ ನೀನೇ ಹೇಳ್ಬಿಡು, ನಿಂದೇ ಲಾಸ್ಟ್ ಡಿಸಿಷನ್.
ಮಗು ಶಂಕರ, ಮಾನವನಿಗೆ ಎರಡು ಕಣ್ಣುಗಳು, ಅದರಲ್ಲಿ ಯಾವುದು ಹೆಚ್ಚು ಯಾವುದು ಕೀಳು?
ಎರಡೂ ಹೆಚ್ಚೆ ಅಪ್ಪಾಜಿ.
ಹಾ, ಕರೆಕ್ಟ್ ಆನ್ಸರ್.
ಅದರಂತೆ ನೀವಿವರು ನನ್ನ ಕಣ್ಣುಗಳಿದ್ದ ಹಾಗೆ. ಒಂದು ಕಣ್ಣಲ್ಲಿ ನೀರು ಬಂದರೆ ಇನ್ನೊಂದು ಕಣ್ಣಲ್ಲಿ ದುಃಖ ಬರುತ್ತದೆ. ಆದರೆ
ಅಪ್ಪಾಜಿ,
ಅಪ್ಪ, ನೀವೆಲ್ಲ ನನ್ನ ಮಕ್ಕಳು. ನಿಮಗೆ ಯಾರಿಗೇನಾದರೂ ತೊಂದರೆ ಆದರೆ ಅದನ್ನು ಸಹಿಸಿಕೊಳ್ಳಲು ನನ್ನ ಕಡೆಯಿಂದ ಆಗುವುದಿಲ್ಲಪ್ಪ, ಆಗುವುದಿಲ್ಲ. ಅದಕ್ಕೆ ನಿಮಗೇನು ಆಗಬಾರದೆಂದು ಆ ಕರಿಯಮ್ಮ ದೇವಿಗೆ ನಮಸ್ಕರಿಸುತ್ತೇನೆ ಅಪ್ಪ, ನಮಸ್ಕರಿಸುತ್ತೇನೆ.
ಅಪ್ಪಾಜಿ, ನನಗೊಂದು ಮಾತು ಕೊಡುವೆಯಾ?
ತಗೋ ಮಗು, ಅದ್ಯಾವ ಮಾತು ಹೇಳಪ್ಪ.
ಅಪ್ಪಾಜಿ, ಈ ಮನೆಯಲ್ಲಿ ಯಾರಾದರೂ ಯಾವ ರೀತಿಯಲ್ಲಾದರೂ ಬೇರೆಯಾದರೆ ನೀವು ನಮ್ಮನ್ನು ಬಿಟ್ಟು ಹೋಗಬಾರದು, ತಿಳಿಯಿತೆ?
ಹಾ, ನೀ ಹೇಳಿದಂತೆ ಆಗಲಿ ಮರಯ್ಯ. ಒಳ್ಳೆ ತರಲೆ ತಂದುಕೊಂಡು ಬಿಟ್ರಿ ಅಲ್ಲ. ಈಗ ವೇಳೆ ಬಾಳಾಗಿದೆ, ಹೊಟ್ಟೆ ಹಸಿದಿದೆ. ಇದೇ ಸಂತೋಷದಿಂದ ಎಲ್ಲರೂ ಕೂಡಿ ಇರಂಗೋಡನ ಮಗಳು 4 ಗಂಟೆಗೆ ಬಂದಾಳ, ಬಿಸಿ ರೊಟ್ಟಿ ಚಪಾತಿ ಅಂಬ್ಲಿ ಮಜ್ಜಿಗೆ ಮಾಡ್ಯಾಳ. ಒಟ್ಟರು ಇದೇ ಖುಷಿಯಿಂದ ಊಟ ಮಾಡೋಣ ಬರ್ರಿ, ಒಳಗೆ ಬರ್ರಿ ಹೋಗೋಣ.
ಜೇನಿನ ಗೂಡು ನೀವೆಲ್ಲ ಬೇರೆ ಆದರೆ ಭಯವಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಆಹಾ, ಹೌದಾ? ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಎಂದೆಂದು ಬಾಳಲಿ ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು ಅಣ್ಣಯ್ಯ ನಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಎಂದು ನಾವು ಮುಂದೆಂದು ಸೇರಿ ನಲಿಯುವ. ಸ್ನೇಹ ನಮ್ಮ ಬಲವೆಂದು ಎಲ್ಲ ಸೇರುವ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಸ್ವರ್ಗ ನಮ್ಮ ಸಂಸಾರ, ಲೋಕ ನಮ್ಮ ಬಾಯಲ್ಲಿ, ಪ್ರೀತಿ ನಮ್ಮ ಕೈಯಲ್ಲಿ. ಸ್ವರ್ಗ ನಮ್ಮ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲವೇ ಸ್ವರ್ಗವೇ ನಮ್ಮ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮಗೆ ಆ ಸಾವಿರ ಕನಸಿದೆ, ಮನಸ್ಸೊಳಗೆ ಆ ನಿರ್ಮಲ ಪ್ರೇಮವಿದೆ. ನಮ್ಮ ಸಂಸಾರ ಆನಂದ ಸಾಗರ. ಲಾ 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 ಲಾ.
ಪಾಪ ನಮ್ಮ ಮಾವ ಹಾಡಿ ಕುಣಿದು ಬಾಳ ದಣದ್ಬಿಟ್ರು.
ಅತ್ತಿಗೆ ಮರ ಹೊಟ್ಟೆ ಹಸಿದಿದೆ, ಊಟಕ್ಕೆ ನೀಡಿ ಬನ್ನಿ.
ಹೌದಪ್ಪ, ನಡಿಯಪ್ಪ, ಬಿಸಿ ಬಿಸಿಯಾಗಿ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ದೀನಿ, ಊಟ ಮಾಡಿರಂತೆ.
ರಾಮಜ್ಜವ್ರೆ, ರಾಮಜ್ಜನವ್ರೆ, ರಾಮಜ್ಜನವ್ರೆ, ಆ ಊಟಕ್ಕೆ ಏನು ಸ್ಪೆಷಲ್ ಮಾಡ್ರಿ ಇವತ್ತು ಮನ್ಯಾಗ?
ಮಾವ ಬನ್ನಿ,
ಊಟಕ್ಕೆ ನಮ್ಮಲ್ಲಿ ಅಂಬ್ಲಿ ಮಜ್ಜಿಗೆ ಶ್ರೇಷ್ಠ ರೀ, ಬೆಸ್ಟ್ ರೀ.
ಏ ಬ್ಯಾಸ್ಗೆ ಚಲೋ.
ಅದಕ್ಕೆ ಹುಡ್ರು ಹಗಲೆಲ್ಲ ನಿದ್ದೆ ಗೆಟ್ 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 ಸಾಕಾಗ್ಯವು. ಅದಕ್ಕೆ ಅಂಬ್ಲಿ ಮಜ್ಜಿಗೆ ಮಾಡಿ ಉಳ್ಳಾಗಡ್ಡಿ ಕೊರ್ದು ಹಾಕಿ ಭಾರಿ ಸಿಸ್ಟಮ್ ಅಂಬ್ಲಿ ಮಜ್ಜಿಗೆ ಮಾಡೀವ್ರಿ. ಈಗ ಅಂಬ್ಲಿ ಮಜ್ಜಿಗೆ ಅಷ್ಟ್ರು ಕೂಡಿ ಇದೇ ಸಂತೋಷದಾಗ ನಾವೆಲ್ಲ ಅಂಬ್ಲಿ ಮಜ್ಜಿಗೆ ಮಾಡ್ತೀವಿ.
ಬನ್ನಿ ಮಾವ.
ನಮ್ಮ ಸಂಗೀತ ಬಳಕ ದಯವಿಟ್ಟು ನಿಮ್ಮ ದೇವ್ರು ಒಳ್ಳೇದು.
ಐತ್ರಿ, ನಿಮಗೈತಿ ತಗದೈತೆ.